ಏಕೆ ಇನ್ನು ಬೀಗರು ಬರಲಿಲ್ಲವೇ? ಬರುವಾಗ ಗಾಡಿ ಆಕ್ಸಿಡೆಂಟ್ ಆಯ್ತೆ, ಇಲ್ಲ ಗಾಡಿ ಪಂಚರ್ ಆಗಿರಬಹುದೇ, ಇಲ್ಲ ಬರ್ಲಾಕ ಬಸ್ಸ ಸಿಕ್ಕಿರ್ಲಕ್ಕಿಲ್ಲವೇ? ಮಳೆ ಹತ್ತಿದ ಕಾರಣ ಅವರು ಬರುತ್ತಿಲ್ಲ ಅಂದ ಫೋನ್ ಮಾಡಬಹುದಾಗಿತ್ತಲ್ಲ, ಫೋನ್ ಮಾಡಲಿಲ್ಲ ಹೇಗೆ? ಪಾರು, ಏ ಪಾರು, ನಿನ್ನ ಮಗಳನ್ನು ರೆಡಿ ಮಾಡುವಂತಳಾಗು. ಯಾಕೆಂದರೆ ಈಗಿಂದೀಗಲೇ ಬೀಗರು ನನ್ನ ಮಗಳನ್ನು ನೋಡಲಿಕ್ಕೆ ಬರುತ್ತಿದ್ದಾರೆ.
ಅಯ್ಯಯ್ಯಯ್ಯ, ಇದ್ರ ಮಡಚಿ ಮಣ್ಣಾಗಿಡ್ಲಿ. ರಾತ್ರಿ ಬರ್ತಾ ನಾಟಕ ಮಾಡಿ ಬರ್ತದ, ಇಲ್ಲಿ ಬಂದ್ ಅದೇ ಮಾತು ಹೇಳ್ತದ. ಅವ್ ಬರೋರ ಎಂತಾವ್ ಅದಾವ ಯಾರಿಗೊತ್ತ, ಎಂತಾಕ್ ಹೋಗಿ ಗಂಟು ಬೀಳಸ್ಲತ್ತಾನ ಯಾರಿಗೊತ್ತ ನನ್ನ ಮಗಳಿಗೆ, ಬಂಗಾರ ಅಂತ ಮಗಳಿಗೆ. ಇದ್ರ ನೋಡಿದ್ರ ಬಿಕ್ನಾಸಿ ಬೀಗರ ಗಂಟೆ ಬಿದ್ದಿರ್ಬೇಕು. ಏನಾಯ್ತು, ಎದಕ್ ಕುದ್ರಾತಿ?
ಏನು ಮಾತಾಡುತ್ತಿರುವೆ ನೀನು? ಈಗಿಂದೀಗಲೇ ಬೀಗರು ಬರಲು ಟೈಮ್ ಆಗಿದೆ. ಒಂದು ಮುಂಜಾನೆ ಬರುತ್ತೇನೆಂದು ಫೋನ್ ಮಾಡಿದ್ದಾರೆ. ಮಗಳನ್ನು ರೆಡಿ ಮಾಡಿದೆಯೇ?
ಏನೇ ಬಿಕ್ಕೊಂಡ್ ಬೀಳಲಿ, ನೀ ಯಾವಾಗ ಹೇಳಿದ್ದೆ ಅವಾಗೆ ರೆಡಿ ಮಾಡಿಟ್ಟಿನಿ ನನ್ನ ಮಗಳನ್ನ.
ಹೌದಾ? ಅಂದರೆ ನಮ್ಮ ಬಿಕನಾಸಿ ಬೀಗರು ಬರುವುದು ದಾರಿ ನೀನು ಕಾಯುತ್ತಿರುವೆ ಪ್ರಿಯೆ?
ಹೌದಾ ಸುರ, ಅವ್ರು ಬರೋದ ದಾರಿ ಕಾಯಕತ್ತೀನಿ ನಾನು.
<laughs> ಹಾ ಪ್ರಿಯೆ, ಕುದುರೆ ಸೌಂಡು ಬರ್ತಾ ಇದೆ. ನಮ್ಮ ಬೀಗರು ಕುದುರೆ ಮೇಲೆ ಬರುತ್ತಿದ್ದಾರೆ ಅಂತ ಕಾಣುತ್ತದೆ. ಆಗಲಿ, ನೀನು ಒಳಗೆ ಹೋಗು, ಅವರು ಬಂದ ಮೇಲೆ ಅವರನ್ನು ಸ್ವಾಗತಿಸುತ್ತೇನೆ.
ಮಾರಾಯ, ಇವತ್ತರ ನಿನ್ನ ನಾಟಕ ಭಾಷೆ ಬಿಡು, ನಮ್ ಭಾಷೆ ಮಾತಾಡ. ಬೀಗ್ರ ಮುಂದೆ ಇದೇ ಮಾತಾಡಿ ಬಂದ್ ಬೀಗ್ ಹೊಳ್ಳೆ ಹೋಗ್ಯಾವ ಅನ್ನೋದು.
ಪಾರು ಪಾರು, ನನ್ನ ಮಾತಿನ ಮೇಲೆ ನಿನಗೆ ನಂಬಿಕೆ ಇಲ್ಲವೇ? ನಾನು ಮಾತಾಡುವುದು ನಿನಗೆ ಇಷ್ಟ ಇಲ್ಲವೇ? ಹಾಗಾದರೆ ನನಗೆ ಮಗಳು ಹೇಗೆ ಹುಟ್ಟಿದಳು?
ಹಾ, ನಿನಗೆಲ್ಲ ಹೊಡ್ತಾ ಹನುಮಂತ ದೇವ್ರಿಗೆ ಹರಕೆ ಹೊತ್ತು ಹಡ್ದಿನ ಹನುಮಂತ ದೇವ್ರ ಗುಡಿಗೆ ಹೋಗಿ.
ಏನು ಹನುಮಂತ? ಹನುಮಂತ ಅಂದರೆ ನಮ್ಮೂರು ಹನುಮಂತನೇ, ಇಲ್ಲ ಬಾಜುಹಳ್ಳಿ ಹನುಮಂತನೇ, ಇಲ್ಲ ಯಲಗೂರು ಹನುಮಂತನೇ? ಪಾರು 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 ಅಂದರೆ ಆ ನೀ ಹನುಮಂತ ನಂಬಿದೆಲ್ಲ, ಆ ಹನುಮಂತ ಬಂದ ನೀ ಮದುವೆ ಮಾಡ್ತಾನೇನು? ನನ್ನ ಬಿಕನಾಸಿ ಬೀಗರನ್ನು ನಾನು ಹೊಳ್ಳಿ ಕಳಿಸಲೆ? ಹೇಗೆ ಮಾಡಲಿ ಗುರುದೇವ? ಎಲ್ಲದಕ್ಕೂ ಕಾಪಾಡುವನು ನೀನೇ.
ಏ ಮಣ್ಣಾಗಿಟ್ಟ ಮನ್ಯಾಗ ಹುಡ್ಕ್ಯಾಡಿ ಆ ಬಿಕ್ನಾಸಿ ಬೀಗ್ರ ಬರ್ತಾ ನೋಡ್ ಹೋಗ. ತೊಗೊಂಬಂದ ನಾಟಕದೆಲ್ಲ ಇಲ್ಲೇ.
ನನ್ನ ಹೆಂಡತಿ ನನ್ನ ಮೇಲೆ ಅಪನಂಬಿಕೆ ಮಾಡಿ ಆ ಬಿಕನಾಸಿ ಬೀಗರಿಗೆ ಬೇಯುತ್ತಿದ್ದಾಳೆ. ನಾನು ಹೇಗೆ ಮಾಡಲಿ ದೇವರೇ?
ಅಲ್ಲಿ ಇಂಥ ಹಳ್ಳಿಯಾಗಿನ ಹೆಣ್ಣು ನಿನ್ನ ಮಗ ಆತಿರ್ಬೇಕು. ಅವ ರೀ ಬೆಂಗಳೂರಾಗ ನೌಕರಿ ಮಾಡವ.
ಹಳ್ಳಿಯು ಮಾಡ್ಕೊಂತಿತ್ತ ಹೋತಮ್ಮ, ಏನು ಕಾಲವು ಇಲ್ಲಿ ಊರಾಗ ಕಾಲ ಇಟ್ಟಿಲ್ಲ, ಮಳಿ ನೇಲತ್ತದ, ಇದು ಊರ್ ಲಕ್ಷಣ ಚಲೋ ಐತಿ.
ಏ ಮಗನ, ನಾ ಹೇಳೋದು ಕೇಳು. ಅವ ಸಿಟ್ಯಾಗ ಚಲೋ ಚಲೋ ಹುಡುಗಿಯರು ನೋಡಿರ್ತಾನ, ಇವು ಹಳ್ಳ್ಯಾಗ ಗಾಗಾಡಿ ಇರ್ತಾವ.
ಅವೇನು ದಂಡಿಗತ್ತವ ಆ ಕಡೆ ಇಟ್ಟು ಡಂಗಡ್ ಬಂಗಡ್ ಡಂಗಡ್ ಬಂಗಡ್ ಮಾಡವು. ಹಳ್ಳಿವು ಸ ಸಂಸ್ಕೃತಿ ಇರ್ತದ ಅವ್ರಿಗೆ.
ನೋಡ ನಡಿಯಪ್ಪ,
ಹಾಂ, ಮತ್ತು ನೋಡೋಣ, ಪಸಂದ್ ಬಂದ್ರೆ ಮಾಡೋದು.
ಪಸಂದ ನೋಡು. ಮತ್ತು ಮಗನಿಗೆ ಕರ್ಕೊಂಡ್ ಬಂದಿಲ್ಲ ಅಂತ ಕೇಳಿದ್ರಂದ್ರೆ
ಮಗನಿಗೆ ನಾ ನೋಡಿ ಫೋಟೋ ಕಳಿಸ್ತಿಲ್ಲ ಮಗನಿಗೆ.
ಹಿಂಗತೆ ಬೀಗ ಬೀಗರ ಇದು ಹೆಂಗದ, ಚಲೋ ಅದಲ್ಲ ಜರ.
ಹಾಂ, ಮತ್ತು ಮೊದಲ ಮತ್ತೆ ಅವ ತಂದೆ ಮಾತು ಕೇಳಬೇಕಲ್ಲ.
ನಿನ್ನ ಮಗ ಕೇಳ್ತಾನು, ಬೀಗ ಕೇಳ್ಬೇಕಲ್ಲ. ಅಂದ್ರು ಮನಿಗೆ ಬೇಷೆ ನೋಡಿದೆಪ್ಪ.
ಹಾಂ, ಬೇಷ್ ಅದಪ್ಪ.
ಓಹೋ, ಬರಬೇಕು ಬರಬೇಕು ಬಿಕನಾಸಿ ಬೀಗರು, ಬನ್ನಿ ಬನ್ನಿ ಬನ್ನಿ.
ಹಾಂ,
ನಾನು ಹೇಳಿ ಕಳಿಸಿದ್ದ ಆ ಸಾಳುಂಕೆ ಎಲ್ಲಿದ್ದಾನೆ?
ಏ ನಾವು ಅರ್ಜೆಂಟ್ದಾಗ ಅವ್ನಿಗೆ ಬಿಟ್ಟು ಬಂದೇವ್ರಿ.
ಅಗಸಿನಲ್ಲಿ ಅಮ್ಮೋಗಿ ಸಾಳುಂಕೆ ಎಲ್ಲಿದ್ದಾನೆ?
ಇಲ್ಲ ಅವ ನೀವೇ ಹೋಗಿ ಬರ್ರಿ, ನಾವು ಹೇಳ್ತೇವಂದ್ರಿ, ಅದಕ್ಕೆ ಬಂದೇವ್ರಿ.
ಓಹೋ, ಹಾ ಹಾ ಹಾ, ಹೀಗೇನು? ಹಾಗಾದ್ರೆ ಹೀಗೆ ಕುಳಿತುಕೊಳ್ಳಿರಿ.
ಹಾಂ ಆಯ್ತು ಆಯ್ತು ರೀ.
ಕುಂಡ್ರಿ ಕೂಡ್ರಿ ಕೂಡ್ರಿ ಕೂಡ್ರಿ.
ಏನು ಮರ ನಾಟಕದಾಗ ಮಾತಾಡ್ದಂಗೆ ಮಾತಾಡ್ಲತ್ತಲ್ಲ.
ಹಳ್ಳಿ ಪದ್ಧತಿನ ಹೆಂಗೆ ಇರ್ತಾವು.
ಏ ಹುಸುಳಿ ಮಗನ ಅಲ್ಲೇ ಹತ್ರ ಹಳ್ಳಿ ಪದ್ಧತಿ ಪೂರಾ ನಾಟಕ ಮಾತಾಡ್ದಂಗೆ ಮಾಡ್ಲತ್ತಾನ.
ಮತ್ತು ನೋ ನೋಡೋಣ, ಹುಡುಗಿಯರಿ ನೋಡೋಣ, ಕನ್ಯರಿ ನೋಡೋಣ.
ಹಾಂ ನೋಡೋಣ ನೋಡೋಣ.
ಮತ್ತು ನಮಗೆ ಪಸಂದ್ ಬರ್ತಾ ಅಪ್ಪಗೆ ತೊಂದು ಏನು ಮಾಡೋದು ನಾವು ನಾಟಕ ಮಾಡ್ಕೊಳಕ್ ಹೋಗಲ್ತ, ಏನಕ್ಕೆ ಮಾಡ್ಕೊತ ಹೋಗಲ್ಲ.
ಆಯ್ತು.
ಓಹೋ, ಅಣ್ಣ ತಮ್ಮಂದಿರೇ, ನನ್ನ ಬಗ್ಗೆ ಏನು ಮಾತಾಡುತ್ತಿರುವಿರಿ?
ಹಾಂ ಏ ಏನೇನಿಲ್ಲ, ನಿಮ್ಮ ಬಗ್ಗೆ ಹಿರಿಯರ್ ಅದಿರಿ, ನಿಮ್ಮ ಬಗ್ಗೆ ಏನು
ಏ ನಿಮ್ಮ ಬಗ್ಗೆ ಏನಿಲ್ರಿ,
ಏನೂ ಇಲ್ಲವೇ?
ಮಾತಾಡೋಣ?
ಪಟ್ನೆ ಹುಡುಗಿ ಕಳ್ಸ್ರಿ ನೋಡೋಣ, ನಾವು ಹೋಗ್ಬೇಕಾಗ್ಯದ ಅರ್ಜೆಂಟ್.
ಓಹೋ ಮಾಡವೆ, ನೀವು ಅಲ್ಲಿಂದ ಇಲ್ಲಿವರೆಗೆ ಬರಬೇಕಾದ್ರೆ ವಿಮಾನಿನಲ್ಲಿ ಬಂದರ, ಇಲ್ಲ ಬಸ್ಸಿಗೆ ಬಂದರ, ಇಲ್ಲ ಸೈಕಲ್ ಮೇಲೆ ಬಂದರ, ಇಲ್ಲ ಕುದುರೆ ಮೇಲೆ ಬಂದರ, ಇಲ್ಲ ನಡ್ಕೋತ ಮೂರು ಗಾಲಿ ಟಮ್ ಟಮ್ ಒಳಗೆ ಬಂದರ?
ಹಾಂ
ಏ ಅಲ್ಲಿ ಬಸ್ಸಿಗೆ ಕೂತೇವ್ರಿ, ಸಿಟಿ ಬಸ್ಸಿಗೆ.
ಹಾ, ಓಹೋ, ಅಲ್ಲಿಂದ ಇಲ್ಲಿವರೆಗೆ ನಡೆದು ಬಂದಿರಬಹುದೇ?
ಇಲ್ಲಿ ಬರ್ನ ಹೇಳ್ತೀರಿ ಬಸ್ ಸ್ಟ್ಯಾಂಡ್ ಮ್ಯಾಗ, ಹಂಗೆ ನಡ್ಕೋತ ಬಂದೇವ್ ನೋಡ್ರಿ.
ಹಾಂ
ಹ್ಞೂ ರೀ.
ನಿಮ್ಮ ಕಾಲು ನೋವಾಗಿರಬಹುದೇನು?
ನೋವು ನೋವು ಹೆಂಗೆ ಹಾಕವ್ರಿ, ಬರೋಬ್ಬರಿ ಇದಾವೆ ನಮ್ಮ ಕಾಲ. ಮಳೆ ಆಗ್ಯದ ಮನಗಡೆ, ದೇವ್ರ ಆನಂದ ಮಳೆ ಕೊಟ್ಟಾನ.
ಬರೋಬ್ಬರಿ ಅದಾವ. ಅವಾಗಲಿ ಇವಾಗಲಿ ಆ ಹುಚ್ಚ ನನ್ನ ಮಗ ಸಾಳುಂಕ್ಯ ಬಂದಿಲ್ಲ ತೇಳಿ ನಿಮ್ಮನ್ನು ಹೊರಗೆ ಕುರ್ಚದ ಮೇಲೆ ಕೂಡಿಸಿರುತ್ತೇನೆ.
ಏ ಅವ್ರು ಬರ್ತೀನಿ ಅಂದ್ರಿ, ಮೂರ್ ಮಂದಿ ಆತಿ ಅಂತೇಳಿ ಬಿಟ್ಟು ಬಂದಿದ್ದೇವ್ರಿ.
ಬಿಟ್ಟು ಬಂದೇವ್ರಿ.
ಮೂರು ಮಂದಿ ಆದ್ರೆ ಒಲಿಗುಂಡ ಹೂಡಿದಂಗ ಮೂರು ಮಂದಿ ಬರಬೇಕಾಗಿತ್ತಲ್ಲವೇ?
ಏ ಏ ಏ ನಮ್ಮ ಕಡೆ ಆ ಪದ್ಧತಿ ಇಲ್ರಿ, ಇಬ್ಬರು ನಾ ಐದು ಮಂದಿ ಬರೋದು.
ಏ ನಾವು ಪದ್ಧತಿ ಬಿಟ್ಟು ಪದ್ಧತಿ ಮಾಡಲ್ರಿ ಬೀಗರ.
ಹಾಂ
ಓಹೋ ಬೀಗರೆ, ನೀವೆಲ್ಲ ಬಂದಿರಿ, ಆದರೆ ಚಾ ಇದ್ದರೆ ಒಳಗೆ ಕುಡಿತಿದ್ರಿ. ಆ ಹುಚ್ಚ ಹಡಿಸಿಗಣ್ಣ ನನ್ನ ಮಗ ಸಾಳುಂಕ್ಯ ಬಂದಿದ್ರೆ ನುಚ್ಚು ತಿಂದು ಮಜ್ಜಿಗೆ ಕುಡಿದು ಹೋಗುತ್ತಿದ್ದಿರಿ. ಆದರೆ ಇವರೇಕೆ ಅವಾಗವಾಗ ಮತ್ತೆ ಮತ್ತೆ ಅನ್ನುತ್ತಿದ್ದಾರೆ ಗುರುದೇವ?
ಏ ಇಲ್ರಿ, ನೀವು ಮಾತಾಡ್ಲತ್ತಿರಲ್ಲ, ಇದು ನೀವು ಮೊದಲಿನ ಹಿಂಗೆ ಮಾತಾಡ್ತಿರೋ ಏನು ಈಗ ಮಾತಾಡ್ಲತ್ತೀರಿ ನಾವು ಬರ್ನ?
ಹಾ, ಯಾಕೆ ನಾ ಮಾತನಾಡುವುದು ನಿಮಗೆ ಇಷ್ಟ ಇಲ್ಲವೇ?
ಏ
ನನ್ನ ನನ್ನ ಬಗ್ಗೆ ಆ ಹುಚ್ಚ ನನ್ನ ಮಗ ಸಾಳುಂಕೆ ಹೇಳಿಲ್ಲವೇ?
ಏ ಎಲ್ಲ ಹೇಳೇನ್ರಿ, ಆದ್ರೆ ನೀವು ಹಿಂಗ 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 ಮಾಡಿ ಮಾತಾಡ್ತಿರಲ್ಲ, ಅದು ಹೇಳ್ತಿತ್ತಲ್ರಿ.
ಹಾ, ಯಾಕಂದರೆ ಪ್ರತಿಯೊಂದು ಮಾತಿಗೆ ಕೈ ಮಾಡುವಂತೂ ನಮ್ಮ ಮಾಸ್ತರ್ ಹೇಳಿದ್ದಾರೆ.
ನಾವು ಕೈ ಮುಗಿತೇವ್ರಿ, ನೀವು ಒಳಗೆ ಕುದುರೆ ಹೆಂಗೆ ಮಾಡಬೇಡ್ರಿ.
ಇಲ್ಲ, ನಿಮ್ಮ ಕುದುರೆ ಸೌಂಡ್ ಬಂದ ತಕ್ಷಣವೇ ನಾವು ಹೀಗೆ ಮಾಡುತ್ತಿದ್ದೀವಿ.
ಹಾ ಆಯ್ತ್ರಿ, ಪಟ್ನೆ ಹುಡುಗಿಗೆ ತೋರಿಸ್ರಿ, ಟೈಮ್ ಆಗ್ಯದ, ನಾವು ಊರಿಗೆ ಹೋಗ್ಬೇಕು.
ಹಾಂ ಇರ್ಲಿ ಇಲ್ರಿ.
ಹಾಗಾದರೆ ಆ ಸಾಳುಂಕೆ ಬಂದಿಲ್ಲ ಅಂದ ಮೇಲೆ ನಿಮಗೆ ನನ್ನ ಮಗಳನ್ನು ತೋರಿಸಲಿ ಇಲ್ಲ ಬ್ಯಾಡವು? ಒಂದೂ ತಿಳಿತಾ ಇಲ್ಲ. ಪಾರು ಪಾರು, ಮಾಡಿದೇನು ಸಾರು? ಹಾ ಬೀಗರೆ, ನಿಮ್ಮಲ್ಲಿ ಇನ್ನೊಂದು ಇನ್ನೊಂದು ಕಳಕಳಿಯವೇನಂತೆ.
ಮತ್ತೆ ಯಾರು ನೂರು ರೂಪಾಯಿ ಯಾರು ಮಾಡ್ಯಾರೇನ್ರಿ?
ಓ, ಈಗ ಆಯರಿ ಬಂದಿಲ್ಲ. ಈ ಸೀನಿನಲ್ಲಿ ಆಯರಿ ಬರುವುದಿಲ್ಲ. ದುಃಖದ ಸನ್ನಿವೇಶನಲ್ಲಿ ಬುಟ್ಟಿಗಟ್ಟಲೆ ಆಯರಿ ಬರುತ್ತವೆ. ಆದರೆ ಇದರಲ್ಲಿ ನನ್ನ ಮಗಳನ್ನು ಮಾಡಿಕೊಳ್ಳುವವರು ವರ ಯಾರು?
ಏ ಅವ ಬಂದಿಲ್ರಿ, ಅವ ಬೆಂಗಳೂರ ನೌಕರಿ ಮಾಡ್ತಾನ್ರಿ, ಇವನ್ ಮಗ ರೀ ಅವ, ಪರಶುರಾಮ್ ಅಂತ ಹೇಳಿ.
ಓಹೋ ಹೋ ಓಹೋ ಹೋ ಹೋ, ಮಗನನ್ನು ಬೆಂಗಳೂರಿನಲ್ಲಿ ಬಿಟ್ಟು ನನ್ನ ಮಗಳನ್ನು ನೋಡಲಿಕ್ಕೆ ಬಂದಿರುವಿರಿ.
ಹಾಂ
ಹಾ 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 ರೀ,
ಹಾಗಾದರೆ ನೀವು ಇಲ್ಲೇ ಕುಳಿತುಕೊಳ್ಳಿರಿ.
ಅರ್ಜೆಂಟ್ದಾಗ ಹಂಗೆ ಬಂದೇವ್ರಿ.
ಹುಡುಗ ಬಂದಿದ್ರೆ ಒಳಗೆ ಕರೆದು ನಾನು ನನ್ನ ಮಗಳನ್ನು ತೋರಿಸುತ್ತಿದ್ದೆ. ಆದರೆ ನೀವು ಹುಡುಗನ ಬಿಟ್ಟು ಬಂದ ಕಾರಣ ನಿಮ್ಮನ್ನು ಇಲ್ಲೇ ಕುಂಡ್ರಿಸಿ ನನ್ನ ಮಗಳನ್ನು ತೋರಿಸುತ್ತೇನೆ.
ಹೇಳದ್ನು ನಿನ್ನ ಹುಡುಗರು ಕರ್ಕೊಂಬರ ಅಂತ ಹೇಳದ್ನ.
ಹಾ, ಕೂರ್ತಿಕೊಳ್ಳಿ. ಪಾರು ಪಾರು, ಮಗಳನ್ನು ಕರೆದುಕೊಂಡು ಬರುವಂತಳಾಗು.
ನನ್ನ ಮ್ಯಾಗೆ ಸೊಸಟನವ.
ಆಯ್ತು ಆಯ್ತು ಕರ್ಸ್ರಿ, ನಾವು ಹೋಗ್ಬೇಕು, ಅರ್ಜೆಂಟ್ ಬಸ್ ಬರ್ತದ.
ಹಾ ಪಾರು, ಮಗಳನ್ನು ಕರೆದುಕೊಂಡು ಬರುವಂತಳಾಗು.
ಏ ಕುಂದ್ರ, ನಾವು ಹೇಳದ್ನಿ ಹುಡುಗರು ಕರ್ಕೊಂಬಾರೋ ಹುಡುಗರು ಕರ್ಕೊಂಬರತ್ತೆ, ನಾವು ಬಂದು ಏನು ಮಾಡಿ
ಬರ್ತಾಳ ಬರ್ತಾಳ.
ಮಳೆ ಬರೋದಿಲ್ಲವ, ಬೆಂಗಳೂರದಾಗ ಡ್ಯೂಟಿ ಮಾಡ್ತಾನೆ ಹುಡುಗ.
ನೋಡ್.
ನನ್ನ ಮ್ಯಾಗ ವಿಶ್ವಾಸ ಐತೆ ಅವನಿಗೆ.
ಓ ತಿಳಿಸೆಟ್ಟಿ ಬೀಗರೆ, ಏನನ್ನು ಮಾತನಾಡುತ್ತಿರುವಿರಿ?
ತಿರ್ಸೆಟ್ಟಿ ಬೀಗರ ನೀವೆಂತ ಬೀಗರ್ರಿ, ಬರೇ ಮ- ನಾಟಕದ ಭಾಷೆ ಹೊಡ್ಲಾಕತ್ತೀರಿ.
ಶಾಂತಿ ಶಾಂತಿ.
ಹಾಂ ಆಯ್ತು.
ಪಾರು, ಹ್ಞೂ ಬಂದಿದ್ದಾರೆ.
ಅಯ್ಯ ಬೀಗ್ರು ಬಂದ್ರ ಏನ್ರಿ? ಅಯ್ಯ ಇಲ್ಲೇ ಹೊರಗೆ ಕುನ್ಸುದ ಅವ್ರಿಗೆ, ಒಳಗ್ ಕರ್ಕೊಂಡ್ ಬರ್ಬೇಕಿಲ್ರಿ.
ಪಾರು ಪಾರು, ನಿನಗೆ ಅದು ಅರ್ಥ ಆಗುವುದಿಲ್ಲ. ಏಕೆಂದರೆ ಅವರು ಬೀಗರು ಮಳೆಯಲ್ಲಿ ಬಂದಿರುತ್ತಾರೆ, ಅವರು ಕಾಲ ರಾಡಿಯಾಗಿರ್ತವೆ. ಆ ರಾಡಿಗಳನ್ನು ಒಳಗೆ ಹೋದರೆ ಪರಿಶಿಸ್ತು ಒರೆಸುವುದು ನಿನಗೆ ಕೆಲಸ ಹತ್ತುತ್ತದೆ. ಅದಕ್ಕೆ ನಾನು ಇಲ್ಲೇ ಕೂರಿಸಿರುತ್ತೇನೆ.
ನಮಸ್ಕಾರ ಯಾಕೋರ.
ನಮಸ್ಕಾರ ರೀ. ನಮಸ್ಕಾರ.
ಹಾಂ ಹಾಂ ಅದೇ
ನಮಸ್ಕಾರ ನಮಸ್ಕಾರ.
ಬ ಹಾ ರೀ.
ಬಂದಿದ್ದೇವ್ರಿ. ಏನು ಒಳಗೆ ಬರಬೇಡ ಅಲ್ಲತ್ತರಿ, ಇಲ್ಲೇ ಕರೆಸಿ ತೋರಿಸಿ ಬಿಡ್ರಿ, ನಾವು ಹೋಗ್ಬಿಡ್ತೇವೆ.
ಹಾ, ಇಲ್ಲೇ ತೋರಿಸುತ್ತೇವೆ, ನೀನು ಶಾಂತ ರೀತಿಯಿಂದ ಕುಳಿತುಕೊಳ್ಳಿ.
ಮದ್ವಿ ಮದ್ವೆ ಆಗೋ ಹುಡ್ಗ ಯಾರು ಇದ್ರೊಳಗ?
ಹಾಂ ಆಯ್ತು ಆಯ್ತು ರೀ. ಏ ಹುಡುಗ ಬಂದಿಲ್ಲ, ಅವ್ನು ಬೆಂಗಳೂರಾಗ ಕೆಲಸ ಮಾಡ್ತಾನೆ ರೀ, ಕಂಪ್ನ್ಯಾಗ ಕೆಲಸ ಮಾಡ್ತಾನೆ ರೀ.
ಹಾ
ಅವ್ರ ಅಪ್ಪ ರೀ ಅವ.
ಪಾರು, ಆ ಹುಡುಗನನ್ನು ಕರೆದುಕೊಂಡು ಬಂದಿದ್ದರೆ ಅವ್ರಿಗೆ ಕಾಲಿಗೆ ನೀರು ಕೊಟ್ಟು ಒಳಗು ಕರಿತಿದ್ದೆ.
ಹ್ಮ್
ಆದರೆ ಅವರು ಕಾಲು ರಾಡಿಯಾಗಿದ್ದಾವೆ.
ಅಲ್ರಿ, ಆ ಹುಡುಗನ ಅಪ್ಪ ಅಣ್ಣ ಇದ್ದಂಗ ಅದಾರ, ಕರ್ಕೊಂಡ್ ಒಳಗ್ ಹೋದ್ರೆ ಏನಾಗ್ತದ?
ಪಾರು, ನಿನಗೆ ಗೊತ್ತಾಗೋದಿಲ್ಲ. ನಿನಗೆ ಪರಿಸಿ ವರ್ಷ ಕೆಲಸ ಹತ್ತಬಾರದೆಂದು ನಾನು ಈ ರೀತಿ ಪೆಲೆವನ್ನು ಮಾಡಿರುತ್ತೇನೆ. ಕುಳಿತುಕೊಳ್ಳಿ ಕುಳಿತುಕೊಳ್ಳಿ ಕುಳಿತುಕೊಳ್ಳಿ.
ಹಾಂ ಆಯ್ತು ಆಯ್ತು, ಇಲ್ಲ ಕರ್ಸ್ರಿ, ನೀವೇನು ತಪ್ಪು ತಿಳ್ಕೊಳಕ್ ಹೋಗ್ಬೇಡ್ರಿ.
ಹಾ, ಕುಳಿತುಕೊಳ್ಳಿ ಕುಳಿತುಕೊಳ್ಳಿ.
ಆ ಹುಡುಗನ ಫೋಟೋ ತಂದೇವ್ರಿ, ಫೋಟೋ ತೋರಿಸ್ತೇವ್ರಿ.
ಈ ಮಣಿಯೆಲ್ಲ ನಂಬದಲ್ಲವೇ? ಓ ಬೀಗರಿ, ಮಣಿಯೆಲ್ಲ ನಂಬದಲ್ಲವೇ?
ಏ ಅಂದ್ರ ಬೀಗರ ಮನಿ ಮಾತ್ರ ಭಾರಿ ಕಟ್ಸಿರಿ.
ಓಹೋ, ಮನಿ ಭಾರಿ ಇದೆ ಅಂತ ನಿಮಗೆ ಅನಿಸ್ತಾ ಇದೆಯೇ?
ಹೌದ್ರಿ.
ಭಾರಿ ಇರಬೇಕಾದ್ರೆ ಇದನ್ನ ಇಟ್ಟಂಗಿಲೆ ಕಟ್ಟಿಸಿರುತ್ತೇನೆ, ಮ್ಯಾಲ ಎಮಿಷನ್ ತಂದು ಗ್ಲೌ ಮಾಡಿರುತ್ತೇನೆ. ನೋಡಿ, ದೇವರ ಫೋಟೋ ಹಾಕಿರುತ್ತೇನೆ. ಅದಕ್ಕಾಗಿ ನಮ್ಮ ಮನಿ ಅಷ್ಟೊಂದು ಸುಂದರವಾಗಿ ಎಲ್ಲರ ದೃಷ್ಟಿಯನ್ನು ಸೆಳೆಯುತ್ತದೆ.
ಹಾಂ ಹಾಂ ಚಲೋ ಅದು.
ಏ ಚಲೋ ಕಟ್ಸಿರಿ, ಪಟ್ನೆ ಕರ್ಸ್ರಿ, ನಾವು ಹೋಗ್ಬೇಕು.
ಆ thank you thank you thank you thank you. ಕರೆಸ್ತಾ ಇದ್ದೀನಿ ಕರೆಸ್ತಾ ಇದ್ದೀನಿ. ಶಾಂತತೆಯಿಂದ ಕುಳಿತುಕೊಳ್ಳಿರಿ. ಯಾಕಂದರೆ ಯಾರೂ ಗಲಾಟೆಯನ್ನು ಮಾಡಬಾರದು. ಯಾಕಂದರೆ ಹೆಣ್ಣು ಗಂಡಿನ ವ್ಯವಹಾರದಾಗ ಗಲಾಟೆ ಮಾಡಿ ಒಂದು ಶಬ್ದ ಏನಾದರೂ ಮಿಸ್ಟೇಕು ಆದರೆ ಸಂಜೆ ಕೊಡುವಾಗ ಹೆಚ್ಚು ಕಡಿಮೆ ಆಗುತ್ತದೆ.
ಏನ್ರಿ ಅದು?
ಪೇಮೆಂಟು.
ಏ ಹಿಂಗನ್ರಿ, ಬಿಡಿಸಿ ಹೇಳ್ರಲ್ಲ ನೀವು, ಚಾದರ್ದ ಹಾಕಿ ಹೊಡ್ಲಿತ್ತಿರಲ್ಲ.
ಹಾಂ, ಪೇಮೆಂಟು. ಹಾಂ, ನಮ್ಮ ಕಾರ್ಯಕ್ರಮ ಸರಿ ಆಗಲಿಲ್ಲ ಅಂದರೆ ಬೆಳಗ್ಗೆ ಪೇಮೆಂಟ್ ಕೊಡುವಾಗ ಮೊಬೈಲ್ ಸ್ವಿಚ್ ಆಫ್ ಇಟ್ಕೊಂಡು ದೂರ ಹೋಗಿ ಮನಿಕೊಳ್ಳುತ್ತಾರೆ. ಅದಕ್ಕೆ ನೀವು ಶಾಂತ ರೀತಿಯಿಂದ ಇರಿ. ನಮ್ಮ ಮಗಳನ್ನು ಕರೆಸುತ್ತೇನೆ. ಪಾರು, ಏ ಪಾರು, ಮಗಳನ್ನು ತೆಗೆದುಕೊಂಡು ಬರುವಂತಳಾಗು,
ಬೇಕಾದ ನೀ ಬೀಗ ಚಲೋ ಅನ ಮನುಷ್ಯ, ಬೀಗ ಚಲೋ ಅನ, ಒಂದ್ ಸ್ವಲ್ಪ ನಾಟಕ ಶೈಲಿ ಅದ, ಏನು ಅಡ್ಡಿಲ್ಲ.
ಹಾಂ
ಮನ್ತನ ಮನಗಂಡು ಹುಡುಕಿದೆ.
ನೋಡೋಣ.
ಏ ಮನ್ತನ ಹುಡುಕ್ಲಕ್ಕ ಏನು ಅಡ್ಡಿಲ್ಲ.
ತೆಗೆದುಕೊಂಡು ಬರುವಂತಳಾಗು, ಮಗಳನ್ನು ತೆಗೆದುಕೊಂಡು ಬರುವಂತಳಾಗು.
ಹಾಂ ಪಟ್ನೆ ಕರ್ಸ್ರಿ, ಪಟ್ನೆ ಕರ್ಸ್ರಿ, ನಮ್ಮ ಬಸ್ಸಿನ ಟೈಮ್ ಆತು.
ಹಾ, ಬನ್ನಿ ಬನ್ನಿ ಬನ್ನಿ. ನೋಡಿ, ಇವಳೇ ನನ್ನ ಮಗಳು. ಬನ್ನಿ. ಹಾ, ಇಲ್ಲೇ ನಿಂತು.
ಏ ಆಗ ಹುಡುಗನ್ ಬಂದಿಲ್ಲ ಬಾಯಿ, ಮಾರಿ ತೋರ್ಸು ಅಂದ್ರ ಅವ ಇನ್ನ ಬೆಂಗಳೂರಾಗ ಅದಾನ, ಮಾರಿ ತೋರ್ಸು.
ನಿಂದಿರ್ಯಾ, ನಾವು ನಿಮ್ಮ ಮನ್ಸಿಗೆ ಬಂದಿಲ್ಲವೇ?
ಮನ್ಸಿಗೆ ಬಂದಿರಿ ಬಂದಿರಿ, ಮಗಳಿಗೆ ಚಲೋ ಹಾಕಿರಿ ಸಾಲಿಗೆ.
ಹಾ, ಅವಳು ನನ್ನ ಮಗಳು ಸಾಲಿ ಡಿಗ್ರಿ ಕಲಿತಿರುತ್ತಾಳೆ. ಇನ್ನೇನು ಸ್ವಲ್ಪ ದಿವಸದಲ್ಲಿ ಡಾಕ್ಟರ್ ಆಗಿ ಬರುತ್ತಿದ್ದಾಳೆ ಎಂದು ಅವರು ಡಾಕ್ಟರ್ ಹೇಳಿದ್ದಾರೆ.
ಹಿಂಗ್ರೆ ಡಾಕ್ಟರ್ಗೆ ಬಲ್ಲಿ ಹೊತ್ತಿಗೆ ಕೇಳಕ್ ಹೋಗಿದ್ರನ?
ಹ್ಞೂ. ಇಲ್ಲ ಇಲ್ಲ, ನನ್ನ ಮಗಳು ಡಾಕ್ಟರ್ ಕೊರೇಶ್ ಮಾಡುತ್ತಾಳೆ.
ಹಾ, ಕೊರೇಸ ಮಾಡ್ತಾಳೆ ಏನು ಕೋರ್ಸ್ ಮಾಡ್ತಾಳೋ? ಏ ನೀನು ನಾವು ಮನ್ತನ್ರಿ ನೋಡಕ್ ಬರ್ತಾ ಕೊಡೋದೇನು ಕಿವಿ ಗಡ್ಡ ಹೊಳ್ಳತ್ತ
ಈಗ ಏನು ಮಾಡಲಿ ಮತ್ತೆ ಅವ ಹೇಳಲ್ಲ ಇವ ನಿಮ್ಮ ದೋಸ್ತವ ಯಾವ.
ಸಾಳುಣಿಕೆ ಹೇಳೋಣ ಬಂದು. ಏ ಬರ್ತೇವ್ರಿ, ನಮಗೆ ಹುಡುಗಿ ಮನ್ಸಿಗೆ ಬಂದದ್ರಿ.
ಏಕೆ ಬೀಗರೆ? ಇವಳು ಬಂಗಾರದ ಗೊಂಬೆ ಹಂಗೆ ಇರುವ ನನ್ನ ಮಗಳು ನಿಮ್ಮ ಮನಸ್ಸಿಗೆ ಬರಲಿಲ್ಲವೇ? ಹಾಗೆ ಏನು ಹೇಳದೆ ಹೊರಟು ಬಿಟ್ಟಿರಲ್ಲ. ಇವಳು ನನ್ನ ಹೆಂಡತಿ, ನೀವು ಬರ್ತಾರಂತ ತಿಳ್ಕೊಂಡು ಎರಡು ತಾಸುಗಟ್ಟಲೆ ನನ್ನ ಮಗಳನ್ನು ರೆಡಿ ಮಾಡಿದ್ದಾಳೆ. ಇಂಥದ್ರಲ್ಲಿ ನೀವು ಏನು ಹೇಳದೆ ಬಿಟ್ಟು ಹೋದರೆ ನಾವು ಎಲ್ಲಿಗಂತ ಹೋಗಬೇಕು ಗುರುದೇವ, ಎಲ್ಲಿಗಂತ ಹೋಗಬೇಕು?
ಅಲ್ಲ ಬೇಗರೆ, ನೀವು ಮನಸ್ಸಿಗೆ ಬಂದಿದ್ದೀರಾ, ನಿಮ್ಮ ಹೆಂಡತಿಯೂ ಮನಸ್ಸಿಗೆ ಬಂದಿದ್ದಾಳೆ, ನಿಮ್ಮ ಮಗಳು ಕೂಡ ಮನಸ್ಸಿಗೆ ಬಂದಿದ್ದಾಳೆ.
ಹಾ,
ಆದರೆ ಇವನ ಮಗ ಬೆಂಗಳೂರಿನಲ್ಲಿ ಇರುವಂತವನು ಆ ಹುಸುಳಿ ಮಗನ ಮನಸ್ಸಿಗೆ ಬರ್ಬೇಕಲ್ಲವೇ?
ಯಾಕೆ ಬೀಗರೆ ನಡು ನಡು ಸೂಳಿ ಮಗ ಅಂತ ಇದ್ದೀರಲ್ಲ, ಆ ಶಬ್ದವನ್ನು ಇಂಥ ಸಂದರ್ಭದಲ್ಲಿ ಮಾತನಾಡಬಾರದು.
ಏ ನೀವೇನು ಕಾಳಜಿ ಮಾಡಬೇಡಿ ಬೀಗರಿ, ನಾವು ಹುಡುಗ ಬಂದ ಮೇಲೆ ಮತ್ತೆ ಬರುತ್ತೇವೆ.
ಹಾಗಾದರೆ ಹೋ ಹೋ ಹೀಗೇನು ಅಂದರೆ ಆ ಹುಡುಗ ಬಂದ ಮೇಲೆ ನನ್ನ ಮಗಳನ್ನು ಮದುವೆ ಮಾಡಿಕೊಳ್ಳುತ್ತೀರಾ?
ಹೌದು ಹೌದು,
ಆಗಲಿ, ನಿಮ್ಮ ಸಂತೋಷವೇ ನಮ್ಮ ಸಂತೋಷ.
ನಾವು ಹೋಗಿ ಬರುವಂತವರಾಗುತ್ತೇವೆ.
ಅಲ್ಲ, ಸ್ವಲ್ಪ ಏನಾದರೂ ತಿಂದುಕೊಂಡು ಹೋಗುತ್ತಿದ್ದೀರಿ
ಏನು ಬೇಡ, ಎಲ್ಲವನ್ನು ಬಸ್ ಸ್ಟ್ಯಾಂಡ್ದಲ್ಲೇ ಮಾಡಿಕೊಂಡು ಬಂದಿದ್ದೇವೆ.
ಅಂದರೆ ಬರುವಾಗ ನೀವು ಹತ್ತು ರೂಪಾಯಿ ಬಸ್ ಸ್ಟ್ಯಾಂಡ್ನಲ್ಲಿ ನಾಷ್ಟ ಮಾಡಿ ಬಂದಿರಿವ್ರೇ?
ಹೌದು, ಇಂದಿರಾ ಕ್ಯಾಂಟೀನ್ನಲ್ಲಿ ನಾಷ್ಟ ಮಾಡಿ ಬಂದಿದ್ದೇವೆ.
ಓಹೋ ಓಹೋ ಹೋ ಹೋ, ಕರ್ನಾಟಕ ರಾಜ್ಯ ತುಂಬ ಇಂದಿರಾ ಕ್ಯಾಂಟೀನ್ ಅಂದರೆ ಫೇಮಸ್ ಆಗಿ ಬಿಟ್ಟಿದೆಯಲ್ಲ, ಅದರಿಗೋಸ್ಕರ ನಮ್ಮಂಥ ಬಡವರಿಗಾಗಿ ಇರಬೇಕಲ್ಲ.
ಹೌದು,
ಓಹೋ, ಆಗಲಿ ಗುರುದೇವ, ಆಗಲಿ.
ನಾವು ಹೋಗಿ ಬರುತ್ತೇವೆ.
ನೀವು ಆಯ್ತು, ನೀವು ಹೋಗಿ ಬರುವಂತರಾಗಿರಿ.
ನಡೆಯೋ ನಿನ್ನ ಅವನು ಎಂತ ಮಂತ ನೋಡಿದ್ ಕೂಡ ನೆನ್ ಕಿವಿ ಗಾಡ್ಯಾಗ ಹೊಳ್ಳತ್ತ ನಾವು.
ಪಾರು, ಅವರ ಮಗ ಬಂದಿಲ್ಲಂತೆ. ಅವರ ಮಗ ಮಗ ಬಂದ ಮೇಲೆ ನಮ್ಮ ಹುಡುಗಿನನ್ನು ಮದುವೆ ಮಾಡಿಕೊಂಡು ಹೋಗುತ್ತಾರಂತೆ. ನಡಿವಂತರಾಗಿರಿ. ನಾಷ್ಟ ಮಾಡಿದೇನು? ಇದ್ದರೆ ನನಗೊಂದು ಸ್ವಲ್ಪ ತಂದು ಕೊಡು. ಇಷ್ಟೊತ್ತನ ಒದರಿ ಒದರಿ ಹೊಟ್ಯಾಗ ಕೆಂಜಗ ಕಡಿಲಾಕತ್ತಿದೆ. ಹೋಗಿ ಬನ್ನಿ, ಹೋಗಿ ಬನ್ನಿ. ಹೇಗಾದರೂ ನನ್ನ ಮಗಳನ್ನು ನೀವು ನೋಡಿ ಹೋಗಿದ್ದೀರಾ. ಇನ್ನು ಕೊನೆಯ ಸನ್ನಿವೇಶನಲ್ಲಿ ನನ್ನ ಮಗಳ ಮದುವೆ ನಿಮ್ಮ ಮಗನ ಜೊತೆಯೇ ಆಗಲಿ. ಎಲ್ಲರಿಗೂ ಧನ್ಯವಾದಗಳು.